Welcome back. ಯಾದಗಿರಿಯಲ್ಲಿ ಇಬ್ಬರು ದನಗಾಹಿಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಭೀಮಾ ನದಿ ಪ್ರವಾಹಕ್ಕೆ ಯುವಕರು ಬಲಿಯಾಗಿದ್ದಾರೆ. ವಡಗೇರಾ ತಾಲೂಕಿನ ಮಾಚನೂರು ಬಳಿಯಲ್ಲಿ ಘಟನೆ ನಡೆದಿದೆ. ಬೆಳಗ್ಗೆಯಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಪಾರ್ಥಿವ ಶರೀರ ಶರೀರಕ್ಕಾಗಿ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆರಾಮಿರಮ್ಮ, ಆರಾಮೇ. ನಾನು ನೀಲಬ್ಬಾಳಮ್ಮ, ನೀಲಬ್ಬಾಳಮ್ಮ ವಯವ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ರಿ ಒಳಗೆ. ಈಗ ನಿನ್ನೆಲಿಂತ ನೀರ್ ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟರ್ ಸ್ಟಾರ್ಟ್ ಮಾಡಕ್ ಬಂದಿದ್ದೆ. ಹುಡುಗರು
ಬರ್ಬೇಕಾದ್ರೆ ಏನು ನಾನು ಮಾಡ ಮಾಡ್ಕೊಂಡ್ ಕುಂತಾರ, ಏನ್ ಮಾಡ್ಕೊಂಡ್ ಕುಂತಾರ, ದನಗಳು ಮೇಯ್ಸಕಂತ ಬರ್ತದೆ ಸರ್. ಆಯ್ತು, ಮೈ ತೊಗ ಕುಂತಾನೆ, ಏನ್ ಕುಂತಾನ, ಕಾಲ್ ಜರ್ಗೇಸಿ ಆಯ್ತು, ಇವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಸರ್. ಮತ್ತೆ ಆಯ್ತು ಸರ್, ಒಳಗೆ ಬಿದ್ಬಿಟ್ಟು
Welcome back. ಯಾದಗಿರಿಯಲ್ಲಿ ಇಬ್ಬರು ದನಗಾಹಿಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಭೀಮಾ ನದಿ ಪ್ರವಾಹಕ್ಕೆ ಯುವಕರು ಬಲಿಯಾಗಿದ್ದಾರೆ. ವಡಗೇರಾ ತಾಲೂಕಿನ ಮಾಚನೂರು ಬಳಿಯಲ್ಲಿ ಘಟನೆ ನಡೆದಿದೆ. ಬೆಳಗ್ಗೆಯಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಪಾರ್ಥಿವ ಶರೀರ ಶರೀರಕ್ಕಾಗಿ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆರಾಮಿರಮ್ಮ, ಆರಾಮೇ. ನಾನು ನೀಲಬ್ಬಾಳಮ್ಮ, ನೀಲಬ್ಬಾಳಮ್ಮ ವಯವ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ರಿ ಒಳಗೆ. ಈಗ ನಿನ್ನೆಲಿಂತ ನೀರ್ ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟರ್ ಸ್ಟಾರ್ಟ್ ಮಾಡಕ್ ಬಂದಿದ್ದೆ. ಹುಡುಗರು.
ಬರ್ಬೇಕಾದ್ರೆ ಏನು ನಾನು ಮಾಡ ಮಾಡ್ಕೊಂಡ್ ಕುಂತಾರ, ಏನ್ ಮಾಡ್ಕೊಂಡ್ ಕುಂತಾರ, ದನಗಳು ಮೇಯ್ಸಕಂತ ಬರ್ತದೆ ಸರ್. ಆಯ್ತು, ಮೈ ತೊಗ ಕುಂತಾನೆ, ಏನ್ ಕುಂತಾನ, ಕಾಲ್ ಜರ್ಗೇಸಿ ಆಯ್ತು, ಇವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಸರ್. ಮತ್ತೆ ಆಯ್ತು ಸರ್, ಒಳಗೆ ಬಿದ್ಬಿಟ್ಟು.
Welcome back. ಯಾದಗಿರಿಯಲ್ಲಿ ಇಬ್ಬರು ದನಗಾಹಿಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಭೀಮಾ ನದಿ ಪ್ರವಾಹಕ್ಕೆ ಯುವಕರು ಬಲಿಯಾಗಿದ್ದಾರೆ. ವಡಗೇರಾ ತಾಲೂಕಿನ ಮಾಚನೂರು ಬಳಿಯಲ್ಲಿ ಘಟನೆ ನಡೆದಿದೆ. ಬೆಳಗ್ಗೆಯಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಪಾರ್ಥಿವ ಶರೀರ ಶರೀರಕ್ಕಾಗಿ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆರಾಮಿರಮ್ಮ? ಆರಾಮೇ. ನೀರ ಬೇಡಮ್ಮ, ನೀರ ಬೇಡಮ್ಮ ವಯವ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ರಿ ಒಳಗೆ. ಈಗ ನಿನ್ನೆಲಿಂತ ನೀರು ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟರ್ ಸ್ಟಾರ್ಟ್ ಮಾಡಕ್ ಬಂದಿದ್ದೆ. ಹುಡುಗರು
ಬರ್ಬೇಕಾದ್ರೆ ಏನು ನಾನು ಮಾಡ ಮಾಡ್ಕೊಂಡ್ ಕುಂತಾರ, ಏನ್ ಮಾಡ್ಕೊಂಡ್ ಕುಂತಾರ, ದನಗಳು ಮೇಯ್ಸಕಂತ ಬರ್ತದೆ ಸರ್. ಆಯ್ತು, ಮೈ ತೊಗಕ್ ಕುಂತಾನೆ ಏನ್ ಕುಂತಾನೆ, ಕಾಲ್ ಜರ್ಗೇಸಿ ಆಯ್ತು, ಇವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಸರ್. ಮತ್ತೆ ಆಯ್ತು ಸರ್, ಒಳಗೆ ಬಿದ್ಬಿಟ್ಟು.
Welcome back. ಯಾದಗಿರಿಯಲ್ಲಿ ಇಬ್ಬರು ದನಗಾಹಿಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಭೀಮಾ ನದಿ ಪ್ರವಾಹಕ್ಕೆ ಯುವಕರು ಬಲಿಯಾಗಿದ್ದಾರೆ. ವಡಗೇರಾ ತಾಲೂಕಿನ ಮಾಚನೂರು ಬಳಿಯಲ್ಲಿ ಘಟನೆ ನಡೆದಿದೆ. ಬೆಳಗ್ಗೆಯಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಪಾರ್ಥಿವ ಶರೀರಕ್ಕಾಗಿ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆರಾಮಿರಮ್ಮ? ಆರಾಮೇ. ನೀರ ಬೇಡಮ್ಮ, ನೀರ ಬೇಡಮ್ಮ ವಯವ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ರಿ ಒಳಗೆ. ಈಗ ನಿನ್ನೆಲಿಂತ ನೀರು ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟರ್ ಸ್ಟಾರ್ಟ್ ಮಾಡಕ್ ಬಂದಿದ್ದೆ. ಹುಡುಗರು
ಬರ್ಬೇಕಾದ್ರೆ ಏನು ನಾನು ಮಾಡ ಮಾಡ್ಕೊಂಡ್ ಕುಂತಾರ, ಏನ್ ಮಾಡ್ಕೊಂಡ್ ಕುಂತಾರ, ದನಗಳು ಮೇಯ್ಸಕಂತ ಬರ್ತದೆ ಸರ್. ಆಯ್ತು, ಮೈ ತೊಗಕ್ ಕುಂತಾನೆ ಏನ್ ಕುಂತಾನೆ, ಕಾಲ್ ಜರ್ಗೇಸಿ ಆಯ್ತು, ಇವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಸರ್. ಮತ್ತೆ ಆಯ್ತು ಸರ್, ಒಳಗೆ ಬಿದ್ಬಿಟ್ಟು.
Welcome back. ಯಾದಗಿರಿಯಲ್ಲಿ ಇಬ್ಬರು ದನಗಾಹಿಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಭೀಮಾ ನದಿ ಪ್ರವಾಹಕ್ಕೆ ಯುವಕರು ಬಲಿಯಾಗಿದ್ದಾರೆ. ವಡಗೇರಾ ತಾಲೂಕಿನ ಮಾಚನೂರು ಬಳಿಯಲ್ಲಿ ಘಟನೆ ನಡೆದಿದೆ. ಬೆಳಗ್ಗೆಯಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಪಾರ್ಥಿವ ಶರೀರಕ್ಕಾಗಿ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆರಾಮಿರಮ್ಮ? ಆರಾಮೇ. ನೀರ ಬೇಡಮ್ಮ, ನೀರ ಬೇಡಮ್ಮ ವಯವ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ರಿ ಒಳಗೆ. ಈಗ ನಿನ್ನೆಲಿಂತ ನೀರು ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟರ್ ಸ್ಟಾರ್ಟ್ ಮಾಡಕ್ ಬಂದಿದ್ದೆ. ಹುಡುಗರು.
ಬರ್ಬೇಕಾದ್ರೆ ಏನು ನಾನು ಮಾಡ ಮಾಡ್ಕೊಂಡ್ ಕುಂತಾರ ಏನ್ ಮಾಡ್ಕೊಂಡ್ ಕುಂತಾರ
ಎದಕ್ ಎದಕ್ ಬಂದಿದ್ರ ನೀವು?
ದನಗಳು ಮೇಯ್ಸಕ್ಕಂತ ಬರ್ತದೆ ಸರ್.
ನೀರು ಕುಡ್ಲ ಬಂದಿ.
ಆಯ್ತು, ಮೈ ತೊಗಕ್ ಕುಂತಾನೆ ಏನ್ ಕುಂತಾನ, ಕಾಲ್ ಜರ್ಗೇಸಿ ಆಯ್ತು, ಇವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಸರ್. ಮತ್ತೆ ಆಯ್ತು ಸರ್, ಒಳಗೆ ಬಿದ್ಬಿಟ್ಟು
ಅಲ್ಲ ಈಗ
welcome back. ಯಾದಗಿರಿಯಲ್ಲಿ ಇಬ್ಬರು ದನಗಾಹಿಗಳು ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಭೀಮಾ ನದಿ ಪ್ರವಾಹಕ್ಕೆ ಯುವಕರು ಬಲಿಯಾಗಿದ್ದಾರೆ. ವಡಗೇರಾ ತಾಲೂಕಿನ ಮಾಚನೂರು ಬಳಿಯಲ್ಲಿ ಘಟನೆ ನಡೆದಿದೆ. ಬೆಳಗ್ಗೆಯಿಂದ ಅಗ್ನಿಶಾಮಕ ದಳದಿಂದ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಪಾರ್ಥಿವ ಶರೀರಕ್ಕಾಗಿ ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಪಾರ್ವತಿ ಆರಾಮಿರಮ್ಮ? ಆರಾಮ. ನೀರ ಬೇಡಮ್ಮ, ನೀರ ಬೇಡಮ್ಮ ವಯವ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ರಿ ಒಳಗೆ. ಈಗ ನಿನ್ನೆಲಿಂತ ನೀರು ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟರ್ ಸ್ಟಾರ್ಟ್ ಮಾಡಕ್ ಬಂದಿದ್ದೆ. ಹುಡುಗ.
ಬರ್ಬೇಕಾದ್ರೆ ಏನು ಸ್ನಾನ ಮಾಡ ಮಾಡ್ಕೊಂಡ್ ಕುಂತಾರ ಏನ್ ಮಾಡ್ಕೊಂಡ್ ಕುಂತಾರ
ಮಾತನಾಗ ಹೇಳ್ಬೇಕು. ಎದಕ್ ಎದಕ್ ಬಂದಿದ್ರ ನೀವು?
ದನಗಳು ಮೇಯ್ಸಕ್ಕಂತ ಬರ್ತದೆ ಸರ್.
ನೀರು ಕುಡ್ಲ ಬಂದಿ.
ಆಯ್ತು, ಮೈ ತೊಗಕ್ ಕುಂತಾನೆ ಏನ್ ಕುಂತಾನ, ಕಾಲ್ ಜರ್ಗೇಸಿ ಆಯ್ತು, ಇವಾಗ ಬರ್ತೀನಿ ಅಂತ ಅಂದ್ಬಿಟ್ಟು ಆಯ್ತು ಸರ್. ಮತ್ತೆ ಆಯ್ತು ಸರ್, ಒಳಗೆ ಬಿದ್ಬಿಟ್ಟು.
ಅಲ್ಲ ಈಗ.